ಪ್ರಿಯ ವೀಕ್ಷಕರೇ, ನಿಮ್ಮ ನೆಚ್ಚಿನ A1 Kannada ಸುದ್ದಿವಾಹಿನಿಗೆ ಸ್ವಾಗತ. ರಾಣೇಬೆನ್ನೂರು ತಾಲೂಕಿನ ತಿಮ್ಮನಕಟ್ಟಿ ಗ್ರಾಮದಲ್ಲಿ ಮಂಜಯ್ಯ ಚಾವಡಿ ಜೈ ಶ್ರೀರಾಮ್ ಬಳಗದ ವತಿಯಿಂದ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ. ಹೌದು ವೀಕ್ಷಕರೇ, ಈ ಭಾಗದ ಕ್ಷೇತ್ರದ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಮಾಡಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದ ಮಂಜಯ್ಯ ಚಾವಡಿಯವರು ತುಮ್ಮಿನಕಟ್ಟಿ ಕ್ಷೇತ್ರದ ಶಾಲಾ ಕಾಲೇಜು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ನೋಟ್ಬುಕ್ ವಿತರಣೆಯ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಹಲವಾರು ರಾಜಕೀಯ ಮುಖಂಡರು, ಅಭಿಮಾನಿಗಳು ಮತ್ತು ಮಂಜಯ್ಯ ಚಾವಡಿಯವರ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದ್ರು. ಜೊತೆಯಲ್ಲೇ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಮತ್ತು ಅಲ್ಲಿ ನೆರೆದಿರುವಂತಹ ಸಾರ್ವಜನಿಕರಿಗೆ ಊಟ ಉಪಹಾರದ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ನೆರವೇರಿಸಿದ್ರು. ಇವರ ಜನಪರ ಕಾರ್ಯಕ್ರಮಗಳು, ಕೊಡುಗೆಗಳು ಹೀಗೆ ಮುಂದುವರಿಯಲಿ, ಆ ಭಾಗದ ಜನರ ಸಂಪೂರ್ಣ ಆಶೀರ್ವಾದ ಅವರಿಗೆ ದೊರೆಯಲಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.
ಗುರುಮಾತೆಯರವರನ್ನ ಕರ್ಕೊಂಡ್ ಬರ್ಬೇಕು. ಅದೇ ರೀತಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ತಿಮ್ಮಿನಕಟ್ಟಿ ಚೌಡೇಶ್ವರಿ ಪ್ಲಾಟ್, ಚೌಡೇಶ್ವರಿ ಪ್ಲಾಟಿನ ಎರಡು ವಿದ್ಯಾರ್ಥಿಗಳು ಪ್ಲಸ್ ಆ ಮುಖ್ಯೋಪಾಧ್ಯಾಯರು ಬರಬೇಕು. ಈಗ ಅವರಿಗೆ ನೀಡಿರ್ತಕ್ಕಂತಹ ನೇಕಾರ್ ಕಾಲೋನಿಯ ಮಕ್ಕಳಿಗೆ 36 ಅಂದ್ರೆ 154 ನೋಟ್ ಪುಸ್ತಕಗಳನ್ನು ನೀಡಲಾಗಿದೆ. ಹಾಗೆ ಚೌಡೇಶ್ವರಿ ಪ್ಲಾಟಿನ ವಿದ್ಯಾರ್ಥಿಗಳಿಗೆ 230 ನೋಟ್ ಪುಸ್ತಕಗಳನ್ನ ನೀಡಲಾಗಿದೆ. ಹಾಗೆ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ತಿಮ್ಮಿನಕಟ್ಟಿ, ಆ ಶಾಲೆಯ ಮಕ್ಕಳು ಇಬ್ಬರು ಬರಬೇಕು ಮತ್ತು ಅವರ ಮುಖ್ಯೋಪಾಧ್ಯಾಯರು ಬರಬೇಕು. ವೇದಿಕೆ ಮೇಲಿರ್ತಕ್ಕಂತಹ ಗಣ್ಯಮಾನ್ಯರಿಂದ ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡಬೇಕು, ಇಸ್ಕೋಬೇಕು. ಹಾಗೆ ಶ್ರೀ ಸಂಗನಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ತುಮ್ಮಿನಕಟ್ಟಿಯ ವಿದ್ಯಾರ್ಥಿಗಳು ಅಲ್ಲಿ ಹೈಸ್ಕೂಲ್ ಮತ್ತು ಕಾಲೇಜು ವಿಭಾಗದ ಇಬ್ಬರು ವಿದ್ಯಾರ್ಥಿಗಳು ಬಂದು ನೋಟ್ಬುಕ್ ಅನ್ನ ಸ್ವೀಕಾರ ಮಾಡಬೇಕು.